ಯಾಕೆ ಮನಿ?
ನೀ ನನ್ ಜೋಡಿ ಮಾತಾಡ್ಬೇಡ. ಎಲ್ಲಾರ ದೂರ ಹೋಗೋನಂದ್ರ ನನ್ ಮಾತೆಲ್ ಕೇಳ್ತೀನಿ ನೀನ. ದಿನಾ ಬರೀ ಕಣ್ಣೀರ್ ಹಾಕೋದಾಗತ್ತೈತಿ. ಜಾತಿ ಅನ್ನೋ ಜೈಲ್ನಾಗ ನಮ್ಮಪ್ಪ ಕೂಡ್ ಹಾಕ್ಯಾನ. ತಗೋ ಈ ಅರ್ಶನ, ಕಟ್ ನನ್ ಕೊರಳಿಗೆ.
ಯಾಕೆ ಹುಚ್ಚರಂಗ್ ಮಾಡತ್ತಿ ಮನಿ?
ಹೌದು, ನಂಗ್ ಹುಚ್ಚಿಡ್ದೈತಿ.
ಕದ್ದು ಮುಚ್ಚಿ ತಾಳಿ ಕಟ್ಬೇಕಂದ್ರ ಅಂದ ಕಟ್ತಿದ್ನಿ. ಸಾವಿರ ಮಂದಿ ಮುಂದಿನ ಕೊರಳಿಗೆ ತಾಳಿ ಕಟ್ತೇನೆ ಮನಿ. ಹುಟ್ಟುತ್ತಾ ಅವನ್ ಕಳ್ಕೊಂಡ್ ನನಗ ಅವನ ಸೇವಾ ಮಾಡೋ ಭಾಗ್ಯ ಸಿಗಲಿಲ್ಲ. ಆದ್ರೆ ಈಗ ಭಾರತ ಮಾತೆ ಸೇವಾ ಮಾಡೋ ಭಾಗ್ಯ ಸಿಕ್ಕೈತಿ. ಅವನ ಸೇವಾ ಮಾಡೋದು ನನ್ನ ಕನಸು, ನೀನ ನನ್ನ ಮನಸ್ಸು. ಸ್ವಲ್ಪ ದಿನ ತಡ್ಕೊ. ನಿನ್ನ ಹನಿಗೆ ಸಿಂಧೂರಾಗಿ, ನಿನ್ನ ಕಾಲಿಗೆ ಕಾಲುಂಗ್ರಾಗಿ, ನಿನ್ನ ಕೊಳ್ಳಿಗೆ ತಾಳಿ ಆಗ್ತೀನಿ ಮನಿ.
ನನ್ ಸಮಾಧಾನ ಮಾಡೋದು ಚಲೋನ ಕಲ್ತಿ. ನನ್ ತ್ರಾಸ ನಿನಗ್ ತಿಳಿವಲ್ದು. ಆದ್ರ ಒಂದಂತೂ ಖರೆ ಸೂರ್ಯ, ನೀ ಇಲ್ಲದ ಬದುಕ್ ನನಗ್ ಬ್ಯಾಡ.
ಮನಿ, ನಿನ್ ತ್ರಾಸ ಸಂಕಟ ನನಗೂ ಅರ್ಥ ಆಕತ್ ಮನಿ. ಕರೆ ಪ್ರೀತಿಗೆ ಸಾವಿಲ್ಲ, ದೇವ್ರ ದೊಡ್ಡವದಾನ. ನಾಳೆನ ಇದ ಟ್ರೈನ್ದಾಗ ಕಾಶ್ಮೀರ್ಗೆ ಹೋಗ್ತೇನೆ ಮನಿ. ನನಗ ಶುಭ ಹಾರೈಸು.
ಆತ್ ಸೂರ್ಯ, ನಿನ್ ಕಡೆ ಇಷ್ಟ್ ವಿಶ್ವಾಸ ಆಯ್ತಂದ್ರ ಅದ್ ನಾನು ಕಳ್ಕೊಳಂಗಿಲ್ಲ. ಅಲ್ಲಿ ಬರೀ ನಂದಾ ಚಿಂತೆ ಮಾಡ್ಬೇಡ. ನಮ್ ಪ್ರೀತಿನ ಹ್ಯಾಂಗ್ ಗೆಲ್ಲಿಸ್ತೀನಿ ಅಂತ ಧೈರ್ಯ ಮಾಡಿ ಹೇಳ್ತೀಯೋ ಹಂಗ ನಮ್ ದೇಶಕ್ಕಾಗ್ ಹೋರಾಡುವಾಗ ಈ ಧೈರ್ಯ ಇರ್ಲಿ.
ಆತ್ಮನಿ ಆತು.
ನಿಂಗ್ ಚಲೋ ಆಗ್ಲಿ.
ಏ, ಇದು ನಮ್ ಸೂರ್ಯ ಅಂದ್ರು.
ಇದೀಗ ಮತ್ತೊಂದು ಬ್ರೇಕಿಂಗ್ ಸುದ್ದಿ ಬರ್ತಾ ಇದೆ. ವೀರ ಕನ್ನಡಿಗ ಸೂರ್ಯ ಭಯೋತ್ಪಾದಕರ ರುಂಡವನ್ನ ಚೆಂಡಾಡಿದ್ದಾರೆ. ಗಡಿ ನುಸುಳಿದ್ದ ಆರು ಮಂದಿ ಭಯೋತ್ಪಾದಕರನ್ನ ಹತ್ಯೆ ಮಾಡಿದ್ದಾರೆ. ಭಾರತಾಂಬೆಯ ಪುತ್ರ ನಡೆಯಬೇಕಿದ್ದ ಒಂದು ಭಾರಿ ಅನಾಹುತವನ್ನ ತಪ್ಪಿಸಿದ್ದಾರೆ. ಸೂರ್ಯ ಬೆಳಗಾವಿ ಜಿಲ್ಲೆಯ ಮಲ್ಲಾಪುರ ಗ್ರಾಮದ ಯೋಧ ಅಂತ ತಿಳಿದು ಬಂದಿದೆ. ಭಯೋತ್ಪಾದಕರು ಗಡಿ ನುಸುಳಿದ್ದ ಹಿನ್ನೆಲೆಯಲ್ಲಿ ಪ್ರಧಾನಿ ತುರ್ತು ಸಭೆಯನ್ನ ಕರೆದಿದ್ದಾರೆ.
ಭೀಮಣ್ಣ, ಏ ಭೀಮಣ್ಣ,
ಯಾಕ್ರು ಏನಾತ?
ನಮ್ ಸೂರ್ಯ ಭಯೋತ್ಪಾದಕರನ್ ಕೊಂದಾನ. ಬೆಳಗ್ಗಿಂದ ಎಲ್ಲಾ ಟಿವ್ಯಾಗ ಅವಂದ ತೋರ್ಸತ್ತಾರ.
ಅವಂದ ತೋರ್ಸತ್ತಾರ.
ಹೌದಾ?
ಹಾ,
ಈಗ ನೀವು ನೋಡ್ಕೊಂಡ್ ಬಂದ್ರಲ್ಲ?
ನೋಡ್ಕೊಂಡ್ ಬಂದೀವಿ ನಾವು.
ಹಾ.
ಅಲ್ಲ, ಅವನ ಎಲ್ಲ ಆ ಬಂಡೆವನ ಆಶೀರ್ವಾದ ನೋಡು. ಆ ತಡ್ರೆ ಸುಶೀಲಾ, ಏ ಸುಶೀಲಾ, ಬಾರ ಇಲ್ಲಿ.
ಯಾಕ್ರಿ?
ನಮ್ ಸೂರ್ಯ ಅದಾನಲ್ಲ, ಭಯೋತ್ಪಾದಕರನ್ನ ಹೊಡೆದಾನಂತ.
ಹ್ಮ್ ಹಾ,
ಅವಂಗ ಎಲ್ಲಾ ಟಿವ್ಯಾಗ ತೋರ್ಸಾಕತ್ತಾರಂತ.
ಹೌದ್ರಿ? ಹಂಗಾರೆ ನಡೀರಿ, ನಾವು ರಾಮಣ್ಣವ್ರ ಮನ್ಯಾಗ ಟಿವಿ ನೋಡಕ್ ಹೋಗೋಣ.
ಭೀಮಣ್ಣ, ಗೌಡ್ರ ಮನಿಗೆ ಹೋಗೋನು, ಯಾಕಂದ್ರ ಟಿವಿ ದೊಡ್ಡದೈತಿ.
ಇದೀಗ ಮತ್ತೊಂದು ಬ್ರೇಕಿಂಗ್ ಸುದ್ದಿ ಬರ್ತಾ ಇದೆ. ವೀರ ಕನ್ನಡಿಗ ಸೂರ್ಯ ಭಯೋತ್ಪಾದಕರ ರುಂಡವನ್ನ ಚೆಂಡಾಡಿದ್ದಾರೆ. ಗಡಿ ನುಸುಳಿದ್ದ ಆರು ಮಂದಿ ಭಯೋತ್ಪಾದಕರನ್ನ ಹತ್ಯೆ ಮಾಡಿದ್ದಾರೆ. ಭಾರತಾಂಬೆಯ ಪುತ್ರ ನಡೆಯಬೇಕಿದ್ದ ಒಂದು ಭಾರಿ ಅನಾಹುತವನ್ನ ತಪ್ಪಿಸಿದ್ದಾರೆ. ಸೂರ್ಯ ಬೆಳಗಾವಿ ಜಿಲ್ಲೆಯ ಮಲ್ಲಾಪುರ ಗ್ರಾಮದ ಯೋಧ ಅಂತ
ಏ ಭೀಮಾ, ನಿನ್ ಜಾಗ ಅದಲ್ಲೋ, ಮ್ಯಾಗ ಬಾ.
ಬ್ಯಾಡ್ರಿ ಅಪ್ಪ, ನಾವಿಲ್ಲೇ ಕುಂಡಿರ್ತೀವ್ರಿ.
ಭಯೋತ್ಪಾದಕರು ಗಡಿ ನುಸುಳಿದ್ದ ಹಿನ್ನೆಲೆಯಲ್ಲಿ ಪ್ರಧಾನಿ ತುರ್ತು ಸಭೆಯನ್ನ ಕರೆದಿದ್ದಾರೆ.
ಯಾವತ್ತು ನಾವು ನಿಮ್ ಪದದ ಕೆಳಗ ಇರಾವ್ರಿ.
ಛೇ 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 ಛೇ, ಹಿಂಗಂದ ನೀ ನಮ್ಮನ್ನ ಮೆಟ್ಲೆ ಹೊಡೆದ ಮಾಡ್ತೀನಿ ನೋಡಪ್ಪ ಭೀಮಾ. ಇಲ್ಲಿ ಅಲ್ಪ ಜಾಗ ಇದು ನಿಂದಲ್ಪ, ಅಲ್ಲಿ ಐತಿ ನಿನ್ ಜಾಗ. ಬಾ, ನಿನ್ ಜಾಗ ಅಲ್ಲಿ ಐತಿ, ಬಾ. ಬಾರೋ ಬಾ ಬಾ, ಕುಂಡ್ರಿ ಕುಂಡ್ರಿ ತಾಯಿ, ನೀನು ಕುಂಡ್ರಿ ಕುಂಡ್ರಿ.
ಬ್ಯಾಡ್ರಿ ಅಪ್ಪ, ಬ್ಯಾಡ್ರಿ.
ನೋಡು
ಸೂರ್ಯ ಬೆಳಗಾವಿ ಜಿಲ್ಲೆಯ ಮಲ್ಲಾಪುರ ಗ್ರಾಮದ ಯೋಧ ಅಂತ ತಿಳಿದು ಬಂದಿದೆ.
ಭೀಮಾ, ನೋಡು ನಿಮ್ ತಮ್ಮ ಹೆಂಗ ಸಾಧನೆ ಮಾಡ್ಯಾನ ನೋಡು.
ವೀರ ಕನ್ನಡಿಗ ಸೂರ್ಯ ಭಯೋತ್ಪಾದಕರನ್ನ ಚೆಂಡಾಡಿದ್ದಾರೆ.
ಇಡೀ ದೇಶದಾಗ ನೂರು ಕೋಟಿ ಜನ ನಿಮ್ಮ ತಮ್ಮನ ಫೋಟೋ ಹಿಡ್ಕೊಂಡ ಜಪ ಮಾಡಕತ್ಯಾರೋ, ಜಪ ಮಾಡಕತ್ಯಾರ.
ಗಡಿ ನುಸುಳಿದ್ದ ಆರು ಮಂದಿ ಭಯೋತ್ಪಾದಕರನ್ನ ಹತ್ಯೆ ಮಾಡಿದ್ದಾರೆ. ಭಾರತಾಂಬೆಯ ಪುತ್ರ ನಡಿಗೆ ಒಂದು ಭಾರಿ ಅನಾಹುತವನ್ನ ತಪ್ಪಿಸಿ.
ನೋಡ್ಬೋದು, ವೀರಯೋಧನ ಹುಟ್ಟೂರು ಮಲ್ಲಾಪುರದಲ್ಲಿ ಕೂಡ ಸಂಭ್ರಮ ಮನೆ ಮಾಡಿದೆ. ಗ್ರಾಮಸ್ಥರೆಲ್ಲರೂ ಒಂದೆಡೆ ಸೇರಿಕೊಂಡು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನು ವ್ಯಕ್ತಪಡಿಸಿದ್ದಾರೆ. ಜಯಘೋಷಗಳನ್ನು ಕೂಗ್ತಾ ಇದ್ದಾರೆ. ಮತ್ತೊಂದೆಡೆ ವೀರಯೋಧನ ಮನೆ ಮತ್ತು ಕುಟುಂಬಸ್ಥರನ್ನ ಭೇಟಿ ಮಾಡಲು ಜನ ತಂಡೋಪತಂಡವಾಗಿ ಮಲ್ಲಾಪುರದ ಗ್ರಾಮದತ್ತ ಬರ್ತಾ ಇದ್ದಾರೆ.
ಈ ನಮ್ಮೂರಿನ ಕೀರ್ತಿ ತಂದ ಸೂರ್ಯನಿಗೆ.
ಕ್ಯಾಮ್ರಾಮ್ಯಾನ್ ವಿಶ್ವನಾಥ್ ಕೋಲಿ ಜೊತೆ Sankanagouda M D, N news, Belagavi.
ರಾಮನ ಮಗಳ ಮದುವೆ ಐತಿ ಅಂತ ಹೇಳಿದ್ರೆ ನಾಳೆ ಎಷ್ಟು ಗಂಟೆಗೆ ಐತಿ?
ಹನ್ನೆರಡಕ್ರಿ.
ಓ, ಹನ್ನೆರಡು ಗಂಟೆಗೆ ಐತಿ.
ಗೌಡ್ರ ಗೌಡ್ರ
ಯಾಕೋ ನಿಮ್ಮ ಆಯಿಗೆ ಸತ್ಲೆ ನಿಂಗ್ಯಾ ಗಾಬರಿಯಾಗಿ ಓಡಿ ಬಂದಿ?
ಇಲ್ರಿ, ಭೀಮನ ಮನಿಗೆ ಸ್ವಾಮಿಗಳು ಬಂದಾರ್ರಿ.
ಹ್ಞೂ, ಏನು ಭೀಮನ ಮನೆಗೆ ಸ್ವಾಮಿಗಳು ಬಂದಾರ?
ಸ್ವಾಮಿಗಳು ಬಂದಾರ್ರಿ. ಹ್ಞೂ ನಡ್ರಿ ನಡ್ರಿ.
ಏ ನಡಿ, ಮೊದಲು ಹೋಗು ನಡಿ.
ಸುಶ್ಲಾ ನೋಡು, ಇವತ್ ನಾ ಹೆಂಗ್ ಕಾಣಕತ್ತೀನಿ.
ನೀವ್ ಯಾವಾಗ್ಲೂ ಚಲೋನ ಕಾಣ್ತೀರಿ ಬಿಡ್ರಿ.
ನಾ ಈಗ ಮೊದ್ಲಿನ ಭೀಮ ಅಲ್ಲಿಗ ನನ್ ತಮ್ಮ ಹೀರೋ, ನಾ ಹೀರೋನ ಅಣ್ಣ, ನೀನ್ ಹೀರೋನು ವೈನಿ. ಎಲ್ಲ ಟಿವ್ಯಾಗ ಪೇಪರ್ನ್ಯಾಗ ನನ್ ತಮ್ಮಗ ಸೂರ್ಯ ಅನ್ನಕತ್ತಿಲ್ಲಿಗ ಜಯಸೂರ್ಯ ಅನ್ನಕತ್ತಾರ. ಮತ್ತ ಜಯಸೂರ್ಯನ ಅಣ್ಣಂದ್ಮೇಲೆ ನಾ ಹೆಂಗಿರ್ಬೇಕು ಹೇಳು? ನಂದು ಕೊರ ಟೈಟ.
ನಮ್ದು ನಶೀಬ ನೋಡ್ರಿ, ಎಲ್ಲಾ ಬಂಡೆವನ್ ಮಹಿಮಾನ.
ಅಪ್ಪಾರ ಏನು ನಮ್ಮನೆ ಕಾಲಿಟ್ರಿ?
ಭೀಮಾ, ಕ್ಷಮಾ ಮಾಡ್ತೀನಂದ್ರ ಒಳಗೂ ಬರ್ತೀನಿ, ನೀರು ಕುಡಿತೀನಿ, ಊಟಾನೂ ಮಾಡ್ಕೊಂಡು ಹೋಗ್ತೀನಿ.
ಅಪ್ಪಾರ, ನಿಮ್ಮಂತವ್ರ ಬಾಯಾಗ ನಮ್ ಕಡೆ ಕ್ಷಮಾ ಕೇಳೋ ಮಾತು ಬರ್ಬಾರ್ದ್ರಿ. ಹಾ ಸುಶೀಲಾ ಬಾ, ಚಾಪಿ ತಂಬ, ಚಾಪಿ ಹಾಸು.
ನೀವೆಲ್ಲ ಬಂದಿದ್ದ ಇವತ್ತ ನಮ್ಮ ಮನಿಗ್ ದೇವ್ರ ಬಂದಂಗ ಆಗೈತ್ ನೋಡ್ರಿ.
ಭೀಮಾ, ನೀ ಹಿಂಗ್ ಮಾತಾಡ್ಲಕ್ ಹೋಗ್ಬೇಡಪ್ಪ. ನೀ ಮಾತಾಡೋ ಮಾತು ಕೇಳಿ ನಮ್ಗೆ ಮೆಟ್ಲೆ ಹೊಡೆದಂಗ ಆಗ್ಲಕತ್ತೈತಿ. ಕುಂಡ್ರ, ಕೂತು ಮಾತಾಡ.
ಕುಂಡ್ರ ಕುಂಡ್ರ.
ಸ್ವಾಮ್ಯಾರ, ನೀವು ಬಂದದ್ ಕೇಳಿ ಶಾಕು ಆತು, ಅಷ್ಟ ಖುಷಿನೂ ಆತು.
ಗೌಡ್ರ, ಈ ಜನ್ಮದಾಗ ಪಾಪ ಮಾಡಿದ್ರ ಮುಂದಿನ ಜನ್ಮದಾಗ ಶಿಕ್ಷೆ ಆಗ್ತೈತಿ.
ಹ್ಮ್
ಆದ್ರ ನನಗ ಈ ಜನ್ಮದಾಗ ಮಾಡಿದ ಪಾಪಕ್ಕ ಇದೇ ಜನ್ಮದಾಗ ಶಿಕ್ಷೆ ಆಗತೈತಿ. ಅದಕ್ಕ ಪ್ರಾಯಶ್ಚಿತ್ತ ಮಾಡ್ಕೊಳಕ ಇಲ್ಲಿಗೆ ಬಂದೇನಿ.
ಹಂಗ್ಯಾಕಂತೀರಿ? ನಿಮ್ದು ಏನ್ ತಪ್ಪಿಲ್ರಿ.
ಭೀಮಾ, ನೀವೆಲ್ಲ ಒಪ್ಪೋದಾದ್ರ ಸೂರ್ಯಾಗ ನನ್ನ ಮಗಳನ್ನ ಕೊಟ್ಟು ಮದ್ವೆ ಮಾಡ್ಬೇಕು ಮಾಡಿದ್ದೀನಿ. ಕೈ ಮುಗಿದು ಕೇಳ್ಕೊತೇನೆ, ದಯವಿಟ್ಟ ಹ್ಞೂ ಅನ್ರಿ, ಇಲ್ಲ ಅನ್ನಕ್ ಹೋಗ್ಬೇಡ್ರಿ.
ಎಂತ ದೊಡ್ಡ ಮಾತ್ರಿ, ನಿಮ್ ಬಿಟ್ಟು ನಾವದೇನ್ರಿ.
ಭೀಮಾ, ಇದ್ರಾಗ ಮುಜುಗರ ಪಡುವಂಥದ್ದು ಏನೈತಿ? ನಮ್ಮ ಸೂರ್ಯ ಈ ಊರಿನ ಮಗ ಅಷ್ಟ ಅಲ್ಲ, ಇಡೀ ದೇಶದ ಮಗನಾದಾನವ. ನಮ್ಮ ಸೂರ್ಯ ದೇಶನ ಗೆಲ್ಸ್ಯಾನ. ನಾವೆಲ್ಲಾರು ಕೂಡಿ ಅವನು ಪ್ರೀತಿರಿ ಗೆಲ್ಸುನು.
ಅಪ್ಪಾರ, ಗೌಡ್ರ, ಈ ಸುದ್ದಿ ಎಲ್ಲ ನಮ್ಮ ಸೂರ್ಯ ಗೊತ್ತಾದ್ರ ಎಷ್ಟು ಖುಷಿ ಆಗ್ಬೋದ್ರಿ.
ಅಂದಂಗ ನಾಳೆ ನಮ್ಮ ಊರಿಗೆ ಡಿ ಸಿ ಸಾಹೇಬ್ರು ಬರಾಕತ್ಯಾರ. ಸೂರ್ಯ ಯಾವಾಗ ಬರ್ತಾನು, ಅವನ ಯೋಗಕ್ಷೇಮ ಏನು, ಎಲ್ಲಾದ್ರ ಬದ್ದಲ್ಲ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ನು. ಇದಕ್ ನೀವೇನತ್ತೀರಿ?
ಹೇ, ಆಗ್ಬೋದು ಗೌಡ್ರ. ನಮ್ಮೂರಾಗ ಜಾತಿ ಅನ್ನೋದು ಅಳಿಸಿ ಹೋತು, ದೇಶ ಪ್ರೇಮ ಮನಿ ಮಾಡೈತಿ. ಇದೆಲ್ಲಕ್ಕಿಂತ ಮೊದಲ ಒಂದ್ ಕೆಲಸ ಬಾಕಿ ಐತಿ.
ಅದು ಏನೈತಿ ಹೇಳ್ರಿ ಸ್ವಾಮ್ಯಾರ.
ನಮ್ಮ ಊರಾಗ ಜಾತಿ ಅನ್ನೋದು ಅಳಿಸಿ ಹೋಗೈತಂತೇಳಿ ನಮ್ ಬಾಳಪ್ಪಜ್ಜ ಗೊತ್ತಾದ್ರ ಎಷ್ಟ್ ಖುಷಿ ಆಗ್ತಾನೆ.
ಹೌದೌದು, ಬಾಳ ಖುಷಿ ಆಗ್ತಾನ.
ಹೇಳುವ ಹೇಳು, ತ್ರಾಸ್ ಮಾಡ್ಕೋಬೇಡವ, ನಮ್ಮನ್ನ ಕ್ಷಮಾ ಮಾಡು. ನಾವ ಇಷ್ಟ ದಿನ ಮಾಡಿದ ತಪ್ಪಿಗೆ. ನಮ್ಮ ಹಳೆಯ ಯುದ್ಧ ಭೂಮಿಯಿಂದ ಬಂದ್ ಕೂಡ್ಲೆ ಮೊದಲ ನಗ್ನಗತ ಕಾಲ್ ತೊಳೆದ ಕನ್ಯಾದಾನ ಮಾಡ್ತೀನಿ.
ಅಳ್ಬ್ಯಾಡವಾ, ಭಾರತ್ ಮಾತೆಯ ಹೆಮ್ಮೆಯ ಮಗನಿಗೆ ಹೆಂಡ್ತಿಯಾಗಕ್ ನೀನ ಅಂಜಬಾರ್ದವ್ವ.
ಅಪ್ಪ, ನನ್ಗೂ ಖುಷಿ ಆಗತ್ತೈತಿ, ಅದ್ರ ಜೋಡಿ ಅಂಜಿಕೆನೂ ಬರತೈತಿ. ಅವ್ರ ಎಲ್ಲದಾರೋ ಹ್ಯಾಂಗದಾರೋ ಒಂದು ತಿಳಿವಲ್ದು.
ಎಲ್ಲಾರ್ದು ಭವಿಷ್ಯ ಹೇಳವನ, ಆದ್ರ ನನ್ನ ಮಗಳ ಭವಿಷ್ಯ ನಂಗೆ ಗೊತ್ತಾಗ್ಲಿಲ್ಲ. ಅದಕ್ಕ ಹೇಳುದ್ವ, ಯಾರ ಹಣೆ ಬರ ಯಾರ ಕೈಯಾಗೈತಂತ.
ಏ ಸೂರ್ಯನ್ ಬಾಳ ಹವಾ ಆತ್ಪ, ಮೊನ್ನೆ ಬಾಳ ಬರಾಕತ್ತತ್ಲ.
ನಮಸ್ಕಾರ ರೀ ಯಜಮಾನ್ರ. ಸೂರ್ಯಾನ ಅಣ್ಣ ಏನ್ರಿ ನೀವು?
ನಮಸ್ಕಾರ ರೀ ಅಪ್ಪ. ಹ್ಞೂ ರೀ, ಸೂರ್ಯ ನನ್ನ ನಾನ ರೀ.
ಸೂರ್ಯಾನಂತ ಹುಡುಗ ನಿಮ್ಮ ಮನ್ಯಾಗ ಹುಟ್ಟಿದ್ದ ನೀವು ಭಾಳ ಪುಣ್ಯ ಮಾಡ್ಯಾರ ನೋಡ್ರಿಪ್ಪ.
ಅದೆಲ್ಲ ನಿಮ್ಮಂತ ಹಿರಿಯರ ಆಶೀರ್ವಾದ ರೀ.
ನಾವ್ ಯಾವಾಗೂ ನಿಮ್ಮ ಹಿಂದೆ ಅದೇವು, ನಮ್ಮ ಸಹಕಾರ ಏನ್ ಬೇಕಾದ್ ತಗೋರಿ.
ಹಂಗ ಆಗಲ್ರಿ.
ಏ ಭಾರತಾಂಬೆ ಹೆಮ್ಮೆಯ ಮಗನ, ಎಲ್ಲೆದಿಯೋ? ನಮ್ ಸೂರ್ಯ ಬರೀ ಯೋಧ ಅಲ್ಲ, ಎಂಟೆದೆ ಬಂಟಾದನವ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ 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 ಜೈ.
ಎಲ್ಲಾ ಕಾರ್ಯಗಳು ಮುಗ್ದಂಗ ಅದು. ಭೀಮಾ, ಏನಾರ ನಿಮ್ ಪದ್ಧತಿಗಳಿದ್ರೆ ಹೇಳ್ಬಿಡು. ಅದೇನಾದ್ರೂ ಇದ್ರ ಅದು ಮುಗ್ದು ಹೋಗ್ಬಿಡ್ಲಿ.
ನಮ್ಮ ಪದ್ಧತಿ ಪ್ರಕಾರ ಹೆಣ್ಣು ಗಟ್ಟು ಮಾಡಿದ್ಮೇಲೆ ನಮ್ಮಲ್ಲಿ ಹುಡುಗಿಗೆ ಉಡಿ ತುಂಬಿ ಅರ್ಶಿನ ಹಚ್ಚೋ ಪದ್ಧತಿ ಐತಿ. ನೀವು ಹ್ಞೂ ಅಂದ್ರ
ಸೂರ್ಯ, ಇವತ್ ನನ್ ಬದುಕು ಸಾರ್ಥಕ ಆತ್ ನೋಡ್. ನೀ ಅಂದಂಗ ದೇವ್ರ ನಮ್ಮನ್ ಕೈ ಬಿಡ್ಲಿಲ್ಲ. ಜೀವನ ಎಷ್ಟ ವಿಚಿತ್ರ ಅಲ್ಲ, ಮನ್ಸಿಗೆ ತಡಿಲಾರ್ದಷ್ಟು ಖುಷಿ ಆಗತ್ತೈತಿ, ಅಷ್ಟ ನೋವಾಗತ್ತೈತಿ. ಯಾಕ್ ಗೊತ್ತಾ? ಇಷ್ಟೆಲ್ಲ ಖುಷಿ ಇದ್ರೂ ನಿನ್ ಜೋಡಿ ಹಂಚ್ಕೊಳಕ್ ಆಗ್ವಲ್ತಲ್ಲ, ಅದಕ್ಕ. ಏಯ್, ನೀ ಹಂಗ್ ನೋಡ್ಬೇಡ, ನನಗ್ ನಾಚಿಕೆ ಆಕೈತಿ. ಫೋಟೋದಾಗ ಹಿಂಗ್ ನೋಡ್ತೀಯಲ್ಲ, ಇನ್ನು ಮುಂದ್ ಬಂದ್ರ ಇನ್ನೇನ್ ಮಾಡ್ತೀಯೋ.
ಸೂರ್ಯ, ಒಂದ್ಸಲ ಮಾತಾಡೋ ಸೂರ್ಯ. ಸೂರ್ಯ, ನೀನ್ ಅಣ್ಣ ಬಂದೇನ್ ಮಾತಾಡೋ ಸೂರ್ಯ, ಒಂದ್ಸಲ ಮಾತಾಡೋ ಸೂರ್ಯ. ಅಪ್ಪರ ಮಾತಾಡೋ ಹೇಳ್ರಿ ನಮ್ ಸೂರ್ಯಾಗ, ಸ್ವಾಮಿಯರ ಮಾತಾಡಕ್ ಹೇಳ್ರಿ ನಮ್ ಸೂರ್ಯಾಗ.
ಏನುವಾ ಇದು? ಹಣಿ ಮೇಲೆ ಕುಂಕುಮ, ತಲೆಯಾಗ ಹೂವು, ಕಾಲ ಕಾಲುಂಗುರ, ಇದೆಲ್ಲ ಏನ್ವಾ?
ಅಪ್ಪ, ನನ್ ಸೂರ್ಯ ಯಾವತ್ತೂ ಕೊಟ್ ಮಾತ್ ತಪ್ಪಿಲ್ಲ. ನನ್ ಜೀವ ಹೋದ್ರೂ ಸರಿ, ನಿನ್ ಯಾರ್ಗೂ ಬಿಟ್ಕೊಡಂಗಿಲ್ಲ ಅಂತ ನನ್ ತಲೆ ಮೇಲ್ ಕೈ ಇಟ್ಟಿದ್ದ. ಅದ್ ಖರೆ ಆತ್ ನೋಡ್ರಿ. ಸ್ವಲ್ಪ ದಿನ ತಡ್ಕೋ, ನಿನ್ ಹಣಿಗ್ ಸಿಂಧೂರ ಆಗಿ, ಕಾಲಿಗ್ ಕಾಲುಂಗ್ರ ಆಗಿ, ಕೊರಳಿಗ್ ತಾಳಿ ಹಾಕ್ತೀನಂದಿದ್ದ. ಇಲ್ ನೋಡ್ರಿ, ಹಣಿಗ್ ಸಿಂಧೂರ, ಕಾಲ ಕಾಲುಂಗ್ರ ಎಲ್ಲ ಆಗ್ಯಾನ, ಎಲ್ಲ ಆಗ್ಯಾನ.
ಎಷ್ಟು ಸಿಂಗಾರ ನಿನ್ಗ ನೋಡು. ನಮ್ ದೇಶದ ಬಾವುಟ ನಿನಗ್ ಹೊದಿಸಿ ಎಷ್ಟು ಗೌರವ ನಿನಗ. ಇದಕ್ಕೂ ಪುಣ್ಯ ಬೇಕ್ ಬಿಡಪ್ಪ. ಹ್ಮ್, ಆದ್ರೂ ಬಹಳ ಗಟ್ಟಿ ಅದೇ ಬಿಡ, ಅಷ್ಟ ಜಿಗಟ ಅದಿ. ನೀ ಹೇಳ್ದಂಗ ಸಾವಿರ ಸಾವಿರ ಮಂದಿ ಕೂಡ್ಯಾರೋ ನೋಡಿಲಿ. ನಮ್ಮಪ್ಪ ಭೀಮಣ್ಣ, ಗೌಡ್ರು, ಅಜ್ಜಾರು, ಇಡೀ ಊರ್ ಮಂದೆಲ್ಲ ಕೂಡ್ಯಾರೋ. ಯಾಕೋ ಏನ್ ವಿಚಾರ ಮಾಡತ್ತಿ? ತಗೋ ತಗೋ ಈ ತಾಳಿ ತಗೋ, ಕಟ್ಟು ನನ್ ಕೊರಳಿಗ.
ನಮ್ಮ ಸೂರ್ಯನ ದೇಶ ಪ್ರೇಮ ಪ್ರತಿಯೊಬ್ಬ ಭಾರತೀಯನಿಗೂ ಮಾದರಿ. ಸೂರ್ಯ ಜಯಸೂರ್ಯನಾಗಿ ಶತಕೋಟಿ ಭಾರತೀಯರ ಮನದಲ್ಲಿ ಹಚ್ಚ ಹಸಿರಾಗಿದ್ದಾನೆ. ಜಾತೀಯತೆ ಧೂಳಿಪಟವಾಗಿ ಸೂರ್ಯನ ಪ್ರೀತಿ ಗೆದ್ದಿದೆ. ನಮ್ಮ ಸೂರ್ಯ ಅಮರನಾಗಿದ್ದಾನೆ. ಜೈ ಹಿಂದ್.